ಅಖಂಡ ದೇವದುರ್ಗದ ವೀಕ್ಷಕರೆಲ್ಲ ನಮಸ್ಕಾರ. ನಾನು ಅಣ್ಣಯ್ಯ ನಾಯಕ್. ಸ್ನೇಹಿತರೆ, ಹಿಂದಿನ ಸಂಚಿಕೆಯಲ್ಲಿ ಸುರಪುರದ ರಾಜ ವೆಂಕಟಪ್ಪ ನಾಯಕನ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡುವ ಪ್ರಯತ್ನ ಮಾಡಿದ್ದೆ. ಆದರೆ ಅದು ವಿಡಿಯೋ ಲೆಂತ್ ಜಾಸ್ತಿ ಆದ ಕಾರಣ ಅದು ಅರ್ಧಕ್ಕೆ ಹೇಳಲಾಗಿತ್ತು. ಈಗ ರಾಜ ವೆಂಕಟಪ್ಪ ನಾಯಕನ ಬಗ್ಗೆ ಉಳಿದ ಮಾಹಿತಿ ಕೊಡುವ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ವಿಡಿಯೋ ಕೊನೆವರೆಗೂ ನೋಡಿ ಮತ್ತು Part 1 video ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಬನ್ನಿ. ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಂಬಲಿಸಿ. ಸ್ನೇಹಿತರೆ, ಹೇಗಾದರೂ ಮಾಡಿ ಬ್ರಿಟಿಷರನ್ನು ಈ ದೇಶದಿಂದ ಓಡಿಸಬೇಕೆಂದುಕೊಂಡ ವೆಂಕಟಪ್ಪ ನಾಯಕನು ತನ್ನ ಬೇಡರ ಪಡೆಯದೊಂದಿಗೆ ಹೈದರಾಬಾದ್ ಮತ್ತು ಸುತ್ತಮುತ್ತಲಿನ ಪ್ರದೇಶದ ರೋಹಿಲ್ ಮತ್ತು ಅರಬ್ ಯೋಧರನ್ನು ಜಮಾಯಿಸಿ ಸೈನ್ಯ ಕಟ್ಟಲು ಶುರು ಮಾಡುತ್ತಾನೆ. ಸ್ನೇಹಿತರೆ, 1857ರಲ್ಲಿ ಭಾರತದಾದ್ಯಂತ ಬ್ರಿಟಿಷ್ ಕಿಚ್ಚು ಎಲ್ಲ ಕಡೆ ಹರಡಿತ್ತು. ಅದು ಉತ್ತರ ಭಾರತದಲ್ಲಿ ಹೊಗೆಯಾಡಲಾರಂಭಿಸಿತ್ತು. ರಹಸ್ಯ ಸಿದ್ಧತೆಗಳು ಕೂಡ ಆರಂಭಗೊಂಡಿದ್ದವು. ಇತ್ತ ವೆಂಕಟಪ್ಪ ನಾಯಕನು ಕೂಡ ಅದೇ ಕೆಲಸ ನಿರತನಾಗಿರುತ್ತಾನೆ. ಆವಾಗಲೇ ನಾನಾ ಸಾಹೇಬನ ಪತ್ರ ವೆಂಕಟಪ್ಪ ನಾಯಕನಿಗೆ ಬರುತ್ತದೆ. ನಾನಾ ಸಾಹೇಬ ಮತ್ತು ವೆಂಕಟಪ್ಪ ನಾಯಕನ ಮಧ್ಯೆ ಸಾಕಷ್ಟು ರಹಸ್ಯ ಮಾತುಗಳು ಆಗುತ್ತವೆ ಮತ್ತು ಅದರಲ್ಲಿ ಹೈದರಾಬಾದ್ ಮತ್ತು ರಾಯಚೂರಿನ ಸುತ್ತಮುತ್ತಲಿನ ಜಮೀನ್ದಾರರು ಬಂದು ಭಾಗಿಯಾಗಿರುತ್ತಾರೆ. ಅವರೆಲ್ಲರೂ ಸೇರಿ ದಕ್ಷಿಣ ಭಾರತದ ನೇತೃತ್ವವನ್ನು ವೆಂಕಟಪ್ಪ ನಾಯಕನಿಗೆ ವಹಿಸಿಕೊಳ್ಳಲು ಹೇಳುತ್ತಾರೆ. ಈ ವಿಷಯ ಬ್ರಿಟಿಷರಿಗೆ ಗೊತ್ತಾಗುತ್ತದೆ. ಆಗಿನ ಹೈದರಾಬಾದ್ ಬ್ರಿಟಿಷ್ ಅಧಿಕಾರಿಯಾದ ಡೇವಿಡ್ಸನ್ ಇಂಡಿಯಾ ಸರ್ಕಾರಕ್ಕೆ ಪತ್ರ ಬರೆಯುತ್ತಾನೆ. ಅದರಲ್ಲಿ ಇತ್ತೀಚೆಗೆ ಸುರಪುರ ರಾಜನ ಚಟುವಟಿಕೆಗಳ ಬಗ್ಗೆ ಪದೇ ಪದೇ ಅಪನಂಬಿಕೆ ಉಂಟಾಗುತ್ತಿದೆ. ನಿಮಗೆ ಈಗ ನಾನು ಕಳಿಸುತ್ತಿರುವ ಪತ್ರವು ಅನೇಕ ಮೂಲಗಳಿಂದ ಬಂದ ದೂರುಗಳ ಉದಾಹರಣೆಯಾಗಿದೆ ಅಷ್ಟೇ. ನಾನು ಲೆಫ್ಟಿನೆಂಟ್ ಟೇಲರ್ಗೆ ರಾಜನ ಚಟುವಟಿಕೆಗಳ ಕುರಿತು ಒಂದು ಕಣ್ಣನ್ನಿರಿಸಲು ತಿಳಿಸಿದ್ದೇನೆ ಎಂಬುದನ್ನು ತಮ್ಮ ಗಮನಕ್ಕೆ ತರಲಿಚ್ಛಿಸುತ್ತೇನೆ. ಅಲ್ಲಿನ ಸ್ಥಿತಿಗಳನ್ನು ಸಾಧ್ಯವಾದಷ್ಟು ಶಾಂತವಾಗಿರಿಸಲು ಅವರು ಎಲ್ಲ ಪ್ರಯತ್ನ ಮಾಡಬೇಕೆಂದು ತಿಳಿಸಿದ್ದೇನೆ. ಸೂಕ್ತ ಸಮಯದಲ್ಲಿ ರಾಜನನ್ನು ಹೈದರಾಬಾದಿಗೆ ಕರೆಸಿ ಅವನ ಇತ್ತೀಚಿನ ನಡವಳಿಕೆ ಕುರಿತು ವಿಚಾರಣೆ ನಡೆಸಬೇಕೆಂದು ನನ್ನ ಸಲಹೆ ಎಂದು ಆ ಪತ್ರದಲ್ಲಿ ಉಲ್ಲೇಖಿಸುತ್ತಾನೆ. ಸ್ನೇಹಿತರೆ, ಬ್ರಿಟಿಷರು ವೆಂಕಟಪ್ಪ ನಾಯಕನ ಬಗ್ಗೆ ಯೋಚನೆ ಮಾಡುತ್ತಿರುವಾಗಲೇ ಅಚಾನಕ್ಕಾಗಿ ಒಂದು ಘಟನೆ ಇಂಗ್ಲಿಷರ ನಿಲುವನ್ನು ದೃಢೀಕರಿಸುತ್ತದೆ. ಬೆಳಗಾವಿಯಲ್ಲಿದ್ದ 29ನೇ ಬೆಟಾಲಿಯನ್ನಿನ ಜಮೇದಾರರ ಬಳಿ ಒಬ್ಬನು ಸೈನ್ಯದಲ್ಲಿ ಬಿರುಕು ಮುಟ್ಟಿಸುವ ಪ್ರಯತ್ನ ಮಾಡುತ್ತಿರುತ್ತಾನೆ ಎಂದು ಅಲ್ಲಿ ಒಬ್ಬನನ್ನು ಬಂಧಿಸುತ್ತಾರೆ. ವಿಚಾರಣೆಗೆ ಒಳಪಡಿಸಿದಾಗ ತನ್ನ ಹೆಸರು ಮಹಿಪಾಲ್ ಸಿಂಗ್, ತಾನು ವೆಂಕಟಪ್ಪ ನಾಯಕನ ಗೂಢಚಾರಿ ಎಂದು ಹೇಳಿರುತ್ತಾನೆ. ಈ ಮಹಿಪಾಲ್ ಸಿಂಗ್ ವೆಂಕಟಪ್ಪ ನಾಯಕನ ಗೂಢಚಾರಿ ಆಗಿರುತ್ತಾನೆ. ಬೆಳಗಾವಿಯಲ್ಲಿರೋ ಬ್ರಿಟಿಷ್ ಸೈನ್ಯದಲ್ಲಿ 29ನೇ ಬೆಟಾಲಿಯನ್ ಸೇರಿ ಅಲ್ಲಿನ ಸೈನಿಕರಲ್ಲಿ ಕ್ರಾಂತಿಯ ಕಿಡಿ ಹಚ್ಚಿ ಸೈನ್ಯದಲ್ಲಿ ದಂಗೆಯನ್ನು ಎಬ್ಬಿಸಲು ಕಳಿಸಿರುತ್ತಾನೆ. ಸ್ನೇಹಿತರೆ, ವಿಚಾರಣೆ ನಂತರ ಮಹಿಪಾಲ್ ಸಿಂಗ್ನನ್ನು ಸೈನಿಕ ಪಾಳೆಯದಲ್ಲಿ ತೋಪಿನ ಬಾಯಿಗೆ ಕಟ್ಟಿ ಉಡಾಯಿಸಲಾಯಿತು. ಆದರೂ ಲಿಂಗಸೂರು ಬ್ರಿಟಿಷ್ ಸೈನಿಕರ ಠಾಣೆಯಲ್ಲಿ ವೆಂಕಟಪ್ಪ ನಾಯಕನ ಗೂಢಚಾರರು ಆಗಾಗ ಬಂದು ಕಾಣಿಸಿಕೊಳ್ಳುತ್ತಿರುತ್ತಾರೆ. ಆದರೂ ಬ್ರಿಟಿಷರಿಗೆ ವೆಂಕಟಪ್ಪ ನಾಯಕನ ಮೇಲೆ ಕ್ರಮ ಕೈಗೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ.
ಯಾಕೆಂದರೆ ಬ್ರಿಟಿಷರ ಪಾಲಿಗೆ ಬೇಡರು ಅಂದರೆ ಅರಿ ಭಯಂಕರರು. ಅವರನ್ನು ಎದುರಿಸಲು ಎಂಟಡಿಯ ಧೈರ್ಯ ಬೇಕು. ಅದಕ್ಕೆ ವೆಂಕಟಪ್ಪ ನಾಯಕನ ವಿರುದ್ಧ ಕ್ರಮ ಕೈಗೊಳ್ಳಲು ಹಿಂಜರಿಯುತ್ತಿದ್ದರು ಮತ್ತು ಸೂಕ್ತ ಸಮಯಕ್ಕಾಗಿ ಸೈನ್ಯವನ್ನು ಕಟ್ಟುತ್ತಾ ಕಾಯುತ್ತಿದ್ದರು. ಕೊನೆಗೆ ಒಂದು ದಿನ ಸುರಪುರದ ಮೇಲೆ ಯುದ್ಧವನ್ನೇ ಘೋಷಿಸಿಬಿಡುತ್ತಾರೆ. ಸ್ನೇಹಿತರೆ, ಬ್ರಿಟಿಷರ ವಿರುದ್ಧ ಧೈರ್ಯವಾಗಿ ಯುದ್ಧ ಮಾಡೋಕ್ಕೆ ನಿಂತ ವೆಂಕಟಪ್ಪ ನಾಯಕನಿಗೆ ಪುಣೆ ಮತ್ತು ಕೊಲ್ಲಾಪುರದ ಮರಾಠರು, ನರಗುಂದ ಬಾಬಾ ಸಾಹೇಬ, ಮುಂಡರಗಿ ಭೀಮರಾಯ ಮತ್ತು ಹಲವು ಜಮೀನ್ದಾರರು ವೆಂಕಟಪ್ಪ ನಾಯಕನಿಗೆ ಬೆಂಬಲ ಕೊಡುತ್ತಾರೆ ಮತ್ತು ವೆಂಕಟಪ್ಪ ನಾಯಕನ ತನ್ನ 12,000 ಬೇಡರ ಪಡೆಯೊಂದಿಗೆ ಯುದ್ಧಕ್ಕೆ ಸಿದ್ಧವಾಗಿ ನಿಂತಿರುತ್ತಾನೆ. ಸ್ನೇಹಿತರೆ, ಬ್ರಿಟಿಷ್ ಅಧಿಕಾರಿ ಕ್ಯಾಂಬೆಲ್ಲನ ಸಲಹೆದಂತೆ 1858 ಫೆಬ್ರವರಿ 7ರಂದು ಲಿಂಗಸೂರಿನಿಂದ ಕ್ಯಾಪ್ಟನ್ ವಿಂಡಹ್ಯಾಮ್ನ ಪಡೆ ಸುರಪುರಕ್ಕೆ ಬಂದು ಊರಿನ ಹೊರವಲಯದಲ್ಲಿ ಬೀಡು ಬಿಟ್ಟು ಮುಂದಿನ ಆದೇಶಕ್ಕಾಗಿ ಕಾಯುತ್ತಿರುತ್ತಾನೆ. ಇದನ್ನು ಗಮನಿಸಿದ ಸುರಪುರ ಬೇಡರ ಪಡೆಗಳು ನಡುರಾತ್ರಿ ದಾಳಿ ಮಾಡಿ ಇಂಗ್ಲಿಷರ ಸೈನಿಕರ ನೆತ್ತರು ಸುರಿಸುವಂತೆ ಪೆಟ್ಟು ಕೊಡುತ್ತಾರೆ. ಮರುದಿನ ಬ್ರಿಟಿಷ್ ಸೈನ್ಯದ ಇನ್ನೊಂದು ತುಕಡಿ ಬಂದು ಸೇರಿತು. ಅದರಲ್ಲಿ ಒಂದು ತುಕಡಿಯನ್ನು ಕ್ಯಾಪ್ಟನ್ ಚಾರ್ಲ್ಸ್ ನ್ಯೂಬರಿ ಸುರಪುರದ ಮೇಲೆ ಆಕ್ರಮಣ ಮಾಡಿ ಯುದ್ಧ ಆರಂಭಿಸುತ್ತಾನೆ. ಬ್ರಿಟಿಷರು ಮತ್ತು ಸುರಪುರದ ಬೇಡರ ಪಡೆಯ ನಡುವೆ ಯುದ್ಧ ಭೀಕರವಾಗಿ ನಡೆಯುತ್ತದೆ. ಈ ಯುದ್ಧದಲ್ಲಿ ಸ್ವತಃ ರಾಜ ವೆಂಕಟಪ್ಪ ನಾಯಕನೇ ಭಾಗವಹಿಸಿರುತ್ತಾನೆ. ಸ್ನೇಹಿತರೆ, ಈ ಭೀಕರ ಯುದ್ಧದಲ್ಲಿ ಸುರಪುರದ ಬೇಡರ ಪಡೆಯು ಕ್ಯಾಪ್ಟನ್ ಚಾರ್ಲ್ಸ್ ನ್ಯೂಬರಿ ತಲೆಯನ್ನು ಕತ್ತರಿಸಿಕೊಂಡು ಹೋಗಿ ವೆಂಕಟಪ್ಪ ನಾಯಕನ ಕೈಗೊಪ್ಪಿಸುತ್ತಾರೆ. ಅಲ್ಲಿಗೆ ಅವತ್ತಿನ ಯುದ್ಧ ಮುಕ್ತಾಯವಾಗುತ್ತದೆ. ಸ್ನೇಹಿತರೆ, ಇವತ್ತಿಗೂ ಕೂಡ ಕ್ಯಾಪ್ಟನ್ ಚಾರ್ಲ್ಸ್ ನ್ಯೂಬರಿ ಸಮಾಧಿಯನ್ನು ಸುರಪುರ ಪಕ್ಕದಲ್ಲಿರುವ ರುಕ್ಮಾಪುರ ಮೈದಾನದಲ್ಲಿ ನೋಡಬಹುದು ಮತ್ತು ಅವನ ಎರಡನೇ ಸಮಾಧಿ ಅಂದರೆ ತಲೆಯ ಸಮಾಧಿಯನ್ನು ಸುರಪುರದ ಗುಡ್ಡದ ಮೇಲೆ ನೋಡಬಹುದು. ಸ್ನೇಹಿತರೆ, ಬ್ರಿಟಿಷರ ಸೈನ್ಯದಲ್ಲಿ ಸಾಕಷ್ಟು ಸಾವು ನೋವುಗಳಾಗಿರುತ್ತದೆ. ಬ್ರಿಟಿಷ್ ಅಧಿಕಾರಿಯಾದ ಕ್ಯಾಂಬೆಲ್ಲನಿಗೆ ಈ ಕೋಟೆ ಗೆಲ್ಲುವ ನಂಬಿಕೆಯೇ ಇರುವುದಿಲ್ಲ. ಅವಾಗಲೇ ಇನ್ನೊಬ್ಬ ಬ್ರಿಟಿಷ್ ಅಧಿಕಾರಿ ತನ್ನ ಪಡೆಯನ್ನು ತೆಗೆದುಕೊಂಡು ಬರುತ್ತಾನೆ. ಅವಾಗಲೇ ಕ್ಯಾಂಬೆಲ್ಲನಿಗೆ ಸ್ವಲ್ಪ ಧೈರ್ಯ ಬಂದು ಮತ್ತೆ ಕೋಟೆಯ ಮೇಲೆ ದಾಳಿ ಮಾಡುತ್ತಾನೆ. ಸ್ನೇಹಿತರೆ, ಆಗಲೂ ಕೂಡ ಬ್ರಿಟಿಷ್ ಸೈನ್ಯ ಸಾಕಷ್ಟು ನೆಲಕಚ್ಚುತ್ತದೆ. ಇನ್ನು ಈ ಕೋಟೆಯನ್ನು ಗೆಲ್ಲಲು ಸಾಧ್ಯವಿಲ್ಲವೆನ್ನಿಸುತ್ತದೆ. ಸ್ನೇಹಿತರೆ, ಬ್ರಿಟಿಷರ ಕೈಲಿ ರಣರಂಗದಲ್ಲಿ ಯುದ್ಧ ಮಾಡಲು ಸಾಧ್ಯವಾಗದಿದ್ದಾಗ ಸುರಪುರದ ಮೇಲೆ ಕುತಂತ್ರಗಳನ್ನು ಮಾಡಲು ಶುರು ಮಾಡುತ್ತಾರೆ. ಸ್ನೇಹಿತರೆ, ಸುರಪುರ ಸಂಸ್ಥಾನದಲ್ಲಿ ಅಧಿಕಾರಿಯಾಗಿ ಕೆಲಸ ಮಾಡುತ್ತಿದ್ದ ಭೀಮರಾಯ ಎಂಬುವನನ್ನು ದುಡ್ಡಿನ ಆಮಿಷ ತೋರಿಸಿ ಕೋಟೆಯ ಒಳಗೆ ಹೋಗಲು ಸುಲಭ ದಾರಿ ತೋರಿಸು ಮತ್ತು ವೆಂಕಟಪ್ಪ ನಾಯಕನನ್ನು ಹಿಡಿದುಕೊಡಲು ಹೇಳುತ್ತಾರೆ. ಆ ಆಮಿಷಕ್ಕೆ ಒಳಗಾದ ಭೀಮರಾಯನು ಅವರು ಹೇಳಿದಂತೆ ಕೇಳಲು ಶುರು ಮಾಡುತ್ತಾನೆ. ಸ್ನೇಹಿತರೆ, ಮರುದಿನ ಯುದ್ಧ ಶುರುವಾಗುತ್ತದೆ. ದ್ರೋಹಿ ಭೀಮರಾಯನು ಕೋಟೆಯ ಗುಪ್ತ ಮಾರ್ಗ ತೋರಿಸುತ್ತಾನೆ. ಆ ಮಾರ್ಗದಿಂದಲೇ ಬ್ರಿಟಿಷ್ ಸೈನ್ಯ ಕೋಟೆಯ ಒಳಗೆ ನುಗ್ಗುತ್ತದೆ. ಸ್ನೇಹಿತರೆ, ಅವರನ್ನು ತಡೆಯಲು ಸುರಪುರದ ಸೈನ್ಯ ಸಾಕಷ್ಟು ಪ್ರಯತ್ನ ಮಾಡುತ್ತದೆ. ಆಗ ಭೀಮರಾಯನು ಸೈನಿಕರ ಮಧ್ಯೆ ಹೋಗಿ, ರಾಜ ವೆಂಕಟಪ್ಪ ನಾಯಕನು ಶತ್ರುಗಳ ಕೈಯಲ್ಲಿ ಸೆರೆ ಸಿಕ್ಕಿದ್ದಾನೆ ಮತ್ತು ನೀವೆಲ್ಲ ಓಡಿ ಹೋಗಿ ಎಂದು ಪ್ರೇರೇಪಿಸುತ್ತಾನೆ.
ಅಲ್ಲಿಗೆ ಸುಮ್ಮನಾಗದ ಭೀಮರಾಯನು ರಾಜ ವೆಂಕಟಪ್ಪ ನಾಯಕನ ಬಳಿಗೆ ಬಂದು ನಮ್ಮ ಸೈನ್ಯ ಓಡಿ ಹೋಗುತ್ತಿದೆ, ಶತ್ರುಗಳು ನುಗ್ಗಿ ಬರುತ್ತಿದ್ದಾರೆ ಎಂದು ಹೇಳುತ್ತಾನೆ. ಸ್ನೇಹಿತರೆ, ಶೀಘ್ರವೇ ಕೋಟೆ ಮೇಲೆ ಏರಿ ನೋಡಿದ ವೆಂಕಟಪ್ಪ ನಾಯಕನು ತನ್ನ ಸೈನ್ಯ ಓಡಿ ಹೋಗುವುದು ಕಾಣಿಸುತ್ತದೆ. ಈ ಬ್ರಿಟಿಷರ ಕುತಂತ್ರದ ಬಗ್ಗೆ ಅರಿಯದ ವೆಂಕಟಪ್ಪ ನಾಯಕನು ಇಲ್ಲಿಂದ ತಪ್ಪಿಸಿಕೊಂಡು ಹೋಗಿ ಮತ್ತೆ ಸೈನ್ಯ ಕಟ್ಟಿ ಯುದ್ಧ ಮಾಡಲು ಯೋಚಿಸುತ್ತಾನೆ. ಶೀಘ್ರವೇ ತನ್ನ ಹೆಂಡತಿಗೆ ಮತ್ತು ಆಪ್ತರಿಗೆ ವಿಷಯ ತಿಳಿಸಿ ನಡುರಾತ್ರಿಯಲ್ಲಿ ಗುಪ್ತ ಮಾರ್ಗದಿಂದ ಕೋಟೆಯಿಂದ ಪರಾರಿಯಾಗುತ್ತಾನೆ. ಸ್ನೇಹಿತರೆ, ಕೋಟೆಯಿಂದ ಹೊರಬಂದ ವೆಂಕಟಪ್ಪ ನಾಯಕನು ನೇರ ಹೈದರಾಬಾದಕ್ಕೆ ತೆರಳುತ್ತಾನೆ. ಅಲ್ಲಿ ತನ್ನ ಆಪ್ತನಾದ ನವಾಜ್ ವಜೀರ ಸಹಾಯದಿಂದ ಅರಬ್ ರೋಹಿಲ್ಲಾ ಸೈನಿಕರನ್ನು ಸೇರಿಸಿಕೊಂಡು ಸೈನ್ಯ ಕಟ್ಟುವ ಪ್ರಯತ್ನದಲ್ಲಿರುತ್ತಾನೆ. ಸ್ನೇಹಿತರೆ, ನಿಜಾಮನ ಮಂತ್ರಿಯಾದ ಸಲಾರ್ ಜಂಗನು ಹಣದ ಆಸೆಗಾಗಿ ವೆಂಕಟಪ್ಪ ನಾಯಕನನ್ನು ಬ್ರಿಟಿಷರಿಗೆ ಹಿಡಿದುಕೊಟ್ಟು ಬಿಡುತ್ತಾನೆ. ಅಲ್ಲಿಗೆ ಸುರಪುರದ ರಾಜ ವೆಂಕಟಪ್ಪ ನಾಯಕನು ಬ್ರಿಟಿಷರ ಕೈಯಲ್ಲಿ ಸೆರೆ ಸಿಕ್ಕಿಬಿಡುತ್ತಾನೆ. ತಕ್ಷಣ ಸುರಪುರದ ಸ್ವಾತಂತ್ರ್ಯ ಕಿಚ್ಚು ಆವಿ ಹೋಗಿಬಿಡುತ್ತದೆ. ಇತ್ತ ಬ್ರಿಟಿಷರು ವೆಂಕಟಪ್ಪ ನಾಯಕನನ್ನು ಹಿಡಿದುಕೊಟ್ಟವರಿಗೆ ಸೂಕ್ತ ಬಹುಮಾನ ಕೊಡುವುದಾಗಿ ಘೋಷಣೆ ಮಾಡಿರುತ್ತಾರೆ. ಸ್ನೇಹಿತರೆ, ಸೆರೆ ಸಿಕ್ಕ ವೆಂಕಟಪ್ಪ ನಾಯಕನನ್ನು ಸಿಕಂದ್ರಾಬಾದ್ ಜೈಲಿನಲ್ಲಿಡಲಾಯಿತು. ಆಗ ಅಲ್ಲಿಯೇ ಇದ್ದ ಬ್ರಿಟಿಷ್ ಅಧಿಕಾರಿಯಾದ ಕರ್ನಲ್ ಮಿಡೋ ಸ್ಟಿಲ್ಲರ್ನು ಬಂದು ವೆಂಕಟಪ್ಪ ನಾಯಕನನ್ನು ಭೇಟಿ ಮಾಡುತ್ತಾನೆ. ಸ್ನೇಹಿತರೆ, ವೆಂಕಟಪ್ಪ ನಾಯಕನು ಮಿಡೋ ಸ್ಟಿಲ್ಲರ್ನ ಜೊತೆ ಸಾಕಷ್ಟು ವಿಷಯಗಳ ಬಗ್ಗೆ ಮಾತನಾಡುತ್ತಾನೆ. ವೆಂಕಟಪ್ಪ ನಾಯಕನು ಮಿಡೋ ಸ್ಟಿಲ್ಲರ್ನಿಗೆ ಒಂದು ಮಾತು ಹೇಳುತ್ತಾನೆ. ಬ್ರಿಟಿಷರು ನನ್ನನ್ನು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡವರ ಹೆಸರನ್ನು ಹೇಳಲು ಒತ್ತಾಯಿಸುತ್ತಿದ್ದಾರೆ. ನಾನು ಅವರ ಹೆಸರುಗಳನ್ನು ಹೇಳಿ ಎಂದಿಗೂ ದ್ರೋಹ ಮಾಡಲಾರೆ. ನನ್ನನ್ನು ಜೀವನ ಪರ್ಯಂತ ಜೈಲಿನಲ್ಲಿಡುವುದಕ್ಕಿಂತ ಸಾಯುವುದೇ ಮೇಲು ಎನ್ನುವುದು ನನ್ನ ಭಾವನೆ. ಸಾಮಾನ್ಯ ವೀರ ಕೂಡ ಕೈದಿಯಾಗಿ ಇರಲು ಸಾಧ್ಯವಿಲ್ಲ. ನಾನಂತೂ ರಾಜ್ಯ ಒಪ್ಪುವ ಮಾತೇ ಇಲ್ಲ ಎಂದು ಸಿಂಹದಂತೆ ಗರ್ಜಿಸುತ್ತಾನೆ. ಸ್ನೇಹಿತರೆ, ವೆಂಕಟಪ್ಪ ನಾಯಕನ ವಿಚಾರಣೆಯನ್ನು ನಡೆಸಲಾಗುತ್ತದೆ. ರಾಜ್ಯದ್ರೋಹದ ಆರೋಪಕ್ಕಾಗಿ ಮರಣದಂಡನೆಯನ್ನು ವಿಧಿಸುತ್ತಾರೆ. ಮತ್ತೆ ಅದೇ ಬ್ರಿಟಿಷರು 4 ವರ್ಷ ಸೆರೆಮನೆ ವಾಸ ಶಿಕ್ಷೆ ವಿಧಿಸಿ 500 ಜನ ಬ್ರಿಟಿಷ್ ಸೈನಿಕರ ಸರ್ಪ ಕಾವಲಿನಲ್ಲಿ ಮದ್ರಾಸಿಗೆ ಕರೆದುಕೊಂಡು ಹೋಗಲು ಸಿದ್ಧವಾಗುತ್ತಾರೆ. ಸ್ನೇಹಿತರೆ, ಮದ್ರಾಸಿಗೆ ವೆಂಕಟಪ್ಪ ನಾಯಕನನ್ನು ಕರೆದುಕೊಂಡು ಹೋಗುವಾಗ ರಾತ್ರಿ ಸಿಕಂದ್ರಾಬಾದ್ ಅಂಬರಪೇಟೆಯಲ್ಲಿ ಬಿಡಾರ ಹೂಡುತ್ತಾರೆ. ವೆಂಕಟಪ್ಪ ನಾಯಕನಿಗೆ ಒಂದು ಸಪರೇಟ್ ಬಿಡಾರ ಕೊಟ್ಟಿರುತ್ತಾರೆ. ಅದರಲ್ಲಿ ವೆಂಕಟಪ್ಪ ನಾಯಕನು ಏಕಾಂಗಿಯಾಗಿ ಮಲಗಿರುತ್ತಾನೆ. ಆದರೆ ಬೆಳಗ್ಗೆ ಟೆಂಟಿನ ಒಳಗಡೆಯಿಂದ ಗುಂಡಿನ ಶಬ್ದ ಕೇಳಿ ಬರುತ್ತದೆ. ಎಲ್ಲರೂ ಹೋಗಿ ನೋಡಿದಾಗ ಗುಂಡು ವೆಂಕಟಪ್ಪ ನಾಯಕನ ಹೊಟ್ಟೆ ಹೊಕ್ಕು ಬೆನ್ನಲ್ಲಿ ತೂರಿ ಹೋಗಿತ್ತು. ಸ್ನೇಹಿತರೆ, 24 ವರ್ಷದ ವೆಂಕಟಪ್ಪ ನಾಯಕ ಸಾವನ್ನಪ್ಪಿರುತ್ತಾನೆ. ಸ್ನೇಹಿತರೆ, ಈ ಘಟನೆ ಕೊಲೆಯೋ ಆಕಸ್ಮಿಕವೋ ಆತ್ಮಹತ್ಯೆಯೋ ಯಾರಿಗೂ ಗೊತ್ತಿಲ್ಲ. ಈ ಘಟನೆಯ ಬಗ್ಗೆ ಬಹಿರಂಗಪಡಿಸಬೇಕಿದ್ದ ಬ್ರಿಟಿಷರೇ ಮೌನವಾಗಿದ್ದರು. ಸ್ನೇಹಿತರೆ, ಮಹಾನ್ ಸ್ವಾತಂತ್ರ್ಯ ವೀರ ವೆಂಕಟಪ್ಪ ನಾಯಕನು ಬ್ರಿಟಿಷರ ಅನ್ಯಾಯ ದಬ್ಬಾಳಿಕೆಯ ವಿರುದ್ಧ ಬಂಡೆದ್ದು ತನ್ನ ಸರ್ವಸ್ವವನ್ನೇ ತ್ಯಾಗ ಮಾಡಿ ಹುತಾತ್ಮನಾಗಿದ್ದ.
ಸ್ನೇಹಿತರೆ, ರಾಜ ವೆಂಕಟಪ್ಪ ನಾಯಕನ ಸಾವಿನ ರಹಸ್ಯ ಯಾರಿಗೆ ತಿಳಿಯಲೇ ಇಲ್ಲ. ಆದರೆ ಇತಿಹಾಸಕಾರರು ಹೇಳುವ ಪ್ರಕಾರ ಬ್ರಿಟಿಷರ ಅಧಿಕಾರಿ ಕರ್ನಲ್ ಪಿಕ್ಟಾಕ್ ತನ್ನ ರಿವಾಲ್ವರ್ನಿಂದ ವೆಂಕಟಪ್ಪ ನಾಯಕನಿಗೆ ಗುಂಡು ಹೊಡೆದು ಆತ್ಮಹತ್ಯೆಯ ಸುಳ್ಳು ಕಥೆಯನ್ನು ಸೃಷ್ಟಿಸಿದ್ದಾನೆ. ಕಾರಣ, ಇನ್ನು ವೆಂಕಟಪ್ಪ ನಾಯಕ ಬದುಕಿದ್ದರೆ ಸುರಪುರದಲ್ಲಿ ಸ್ವಾತಂತ್ರ್ಯದ ಕಿಚ್ಚು ಉಳಿಯಲಿದೆ ಎಂದು ತಿಳಿದ ಬ್ರಿಟಿಷರು ಮಲಗಿದ್ದ ವೆಂಕಟಪ್ಪ ನಾಯಕನನ್ನು ಸಾಯಿಸುತ್ತಾರೆ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ವೆಂಕಟಪ್ಪ ನಾಯಕನನ್ನು ಮೋಸದಿಂದ ಕೊಂದ ಬ್ರಿಟಿಷರು ಆ ಮಹಾನ್ ಸ್ವಾತಂತ್ರ್ಯ ವೀರನ ಅಂತ್ಯ ಸಂಸ್ಕಾರವನ್ನು ಕೂಡ ಅಜ್ಞಾತ ರೀತಿಯಲ್ಲಿ ನೆರವೇರಿಸಿದ್ದು ಕೂಡ ಕಂಡುಬರುತ್ತದೆ. ಇಂಥ ಮಹಾನ್ ಸ್ವಾತಂತ್ರ್ಯ ವೀರನ ಸಮಾಧಿಯು ಕೂಡ ನೋಡುವ ಭಾಗ್ಯ ಇಲ್ಲದಾಗಿದೆ. ಸ್ನೇಹಿತರೆ, ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದ ರಾಜ, ತನಗೆ ಬ್ರಿಟಿಷರಿಂದ ಯಾವುದೇ ಸಮಸ್ಯೆಯೂ ಇರಲಿಲ್ಲ. ಆದರೆ ತಾಯಿನಾಡಿನ ದಾಸ್ಯ ವಿಮೋಚನೆಗಾಗಿಯೇ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡಿದ ರಾಜ ವೆಂಕಟಪ್ಪ ನಾಯಕನನ್ನು ನಾವೆಲ್ಲರೂ ಸ್ಮರಿಸೋಣ. ಇದು ಸ್ನೇಹಿತರೆ, ಸ್ವತಂತ್ರ ವೀರ ರಾಜ ವೆಂಕಟಪ್ಪ ನಾಯಕನ ಬಗ್ಗೆ ಇರುವ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇಂಥ ಮಹಾನ್ ಸ್ವತಂತ್ರ ವೀರರ ಬಗ್ಗೆ ಮಾಹಿತಿ ತಿಳಿಸುವ ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.